ಬರ್ರಿ.
ಈ ಕಡೆ ನೋಡ್ರಿ ಸೌಕರ.
ಬರ್ರಿ.
ಬರ್ರಿ ಸಾವ್ಕಾರ, ಬರ್ರಿ.
ರಮೇಶ್
ತೋರ್ ಸಾವ್ರ ಬರ್ರಿ. ಏ ಬರ್ರಿ ಬರ್ರಿ.
ಅಲ್ಲಿಯವ್ರನ್ನ ಏನು ಮಾಡೋದು, ಲೋಕಲ್ದವ್ರು ಸಹಕಾರ ಬೇಕಾಕೈತಿ, ಅದಕ್ಕೆ ನೀವು ಬರ್ರಿ.
ಈ ಕಡೆ ನೋಡ್ರಿ ಸೌಕರ.
ಬಾಮ ನೀವು ಬಾಮ ಸಪ್ನ ಏಮ್ಮ ಬರ್ರಿ ಬರ್ರಿ. ಏ ಮಾಮ ಬಾ ಬಾ.
ಬರ್ರಿ.
ಈ ಕಡೆ ನೋಡ್ರಿ ಸೌಕರ.
ಬರ್ರಿ ಸಾವ್ಕಾರ, ಬರ್ರಿ. ತೋರ್ ಸಾವ್ರ ಬರ್ರಿ. ಏ ಬರ್ರಿ ಬರ್ರಿ.
ಅಲ್ಲಿಯವ್ರನ್ನ ಏನು ಮಾಡೋದು, ಲೋಕಲ್ದವ್ರು ಸಹಕಾರ ಬೇಕಾಕೈತಿ, ಅದಕ್ಕೆ ನೀವು ಬರ್ರಿ.
ಈ ಕಡೆ ನೋಡ್ರಿ ಸೌಕರ.
ಬಾಮ ನೀವು ಬಾಮ ಸಪ್ನ ಏಮ್ಮ ಬರ್ರಿ ಬರ್ರಿ. ಏ ಮಾಮ ಬಾ ಬಾ.
ಆದಂಥ ಚವಾಣ್ ಅವರೇ, ಇನ್ನೋರ್ವ ಆತ್ಮೀಯರಾದಂಥ ವೀರೇಶ್ ಕುದ್ರಿ ಅವರೇ, ಅವರಿವರನ್ನದೇ ವೇದಿಕೆ ಮೇಲೆ ಉಪಸ್ಥಿತ ಎಲ್ಲ ಹಿರಿಯರು ಆತ್ಮೀಯರಾದಂಥ ಗುಂದಗಿ ಮುತ್ತೆ ಅವರೇ, ಇನ್ನೋರ್ವ ಆತ್ಮೀಯರು ಹಿರಿಯರು ಆದಂಥ ಈಶ್ವರಪ್ಪ ಗೌಡ್ರೆ, ಇನ್ನೋರ್ವ ಆತ್ಮೀಯರಾದಂಥ ಸದಾಶಿವ ದುದ್ಗೆ ಅವರೇ, ಆತ್ಮೀಯ ಸೋದರ ಮೊಸೋಳಿಗೆ ಗ್ರಾಮ ಪಂಚಾಯಿತಿಯ ಪ್ರತಿನಿಧಿ ಆದಂಥ ಗುರು ಆಕಳವಾಡಿಯವರೇ, ನೀರಾವರಿ ಬಾಂದಾರದ ಗುತ್ತಿದಾರರು ಆತ್ಮೀಯರು ಆದಂಥ VS Nadagouda ಅವರೇ, ಇನ್ನೋರ್ವ ರಸ್ತೆಯ ಗುತ್ತೇದಾರರಾದಂಥ ಚಲ್ಪೂರ್ ಅವರೇ, ಅದೇ ರೀತಿ PKCPSನ ಅಧ್ಯಕ್ಷರು ಆತ್ಮೀಯರಾದಂಥ ಸಂಗನಗೌಡ್ರೆ, ಪ್ರಗತಿಪರ ರೈತರಾದಂಥ ಸುಧಾಕರ್ ಕೋರಿ ಅವರೇ, ಇನ್ನೋರ್ವ ಮುಖ್ಯ ಗುರುಗಳು ಆತ್ಮೀಯ.